ಇವತ್ತು ನಮ್ಮ ಜೊತೆ ಮಾಲತಿ ಅಮ್ಮ ಅವರು ಮತ್ತೆ ಒಂದು ಮನೆ ಮದ್ದನ್ನ ಹೇಳ್ಕೊಡೋದಕ್ಕೆ ನಮ್ ಜೊತೆ ಇದ್ದಾರೆ. ನೀವು ನೋಡಿರ್ತೀರಾ, ಇದ್ರೊಳಗಡೆ ಕಾಯಿ ಬಿಟ್ಟಿರತ್ತೆ, ಒಂಥರ ಮುಳ್ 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 ತರ.
ಮುಳ್ ಮುಳ್ ಮುಳ್ಕಾಯಿ, ಹಾ ಮುಳ್ ಮುಳ್ಕಾಯಿ. ಇಲ್ಲ, ಒಬ್ಬೊಬ್ರು ಊಟ ಮಾಡೋದು, ಆ ಬಾಳೆಲಿ ವೇಸ್ಟ್ ಮಾಡೋದು, ಮತ್ತೊಬ್ರು ಯಾವ್ದೋ ಒಂದ್ ಬಡ ಕುಟುಂಬಕ್ಕೆ ಆಗತ್ತೆ.
ಹ್ಮ್ ಆಗತ್ತೆ.
ಹಾ,
ಹೌದು ಹೌದು. ನಮಸ್ಕಾರ ನೆಂಟ್ರೆ, ರಾಘುಸ್ ಕಿಚನ್ಗೆ ನಿಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ. ಈ ವಾರ ಕೂಡ ನಾವು ನಮ್ಮ shivamogga ಜಿಲ್ಲೆಯ ಒಂದು ಎಪಿಸೋಡ್ಸ್ ಗಳಲ್ಲಿ ಇದ್ದೀವಿ. ಇವತ್ತು ನಮ್ಮ ಜೊತೆ ಮಾಲತಿ ಅಮ್ಮ ಅವರು ಮತ್ತೆ ಒಂದು ಮನೆ ಮದ್ದನ್ನ ಹೇಳ್ಕೊಡೋದಕ್ಕೆ ನಮ್ ಜೊತೆ ಇದ್ದಾರೆ. ಸೊ ಇದು ತುಂಬಾನೇ ವಿಶೇಷವಾಗಿದೆ. ನಾನ್ ಇಲ್ಲಿವರೆಗೂ ಇದನ್ನ ಕೇಳಿರ್ಲಿಲ್ಲ, ಇದ್ರಿಂದನೂ ಒಂದು kashaya ಮಾಡಬಹುದು ಅಂತ ಹೇಳಿ. ಸೊ ಅದರಿಂದ ಒಂದು kashaya ಇವತ್ತು ನಮ್ಮ ಮಾಲತಿ ಅಮ್ಮ ಹೇಳ್ಕೊಡ್ತಿದ್ದಾರೆ. ಅಮ್ಮ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಓಕೆ, ಇವತ್ತು ಯಾವುದರ ಒಂದು ಕಷಾಯನ ಹೇಳ್ಕೊಡ್ತಾ ಇದ್ದೀರಾ?
ಇದು ಹರಳು ಗಿಡ ಅಂತೇಳಿ ಹೇಳ್ತಾರೆ. ಹರಳೆಣ್ಣೆ ಮಾಡ್ತಾರಲ್ಲ, ಆ ಹರಳೆಣ್ಣೆ ಮಾಡಂತ ಒಂದು ಗಿಡ ಇದು.
ಹಾ, ಗಿಡ. ಓಕೆ,
ಇದ್ರದ್ದು ಬೇರಿಂದ kashaya ಹೇಳ್ತಾ ಇದ್ದೀನಿ. ಇದು ಗಿಡ ಇಲ್ಲಿದೆ ನೋಡಿ, ಇದು ಇದು
ಗಿಡ ನೀವು ಯೂಶಲಿ ನೀವು ನೀವು ನೋಡಿರ್ತೀರಾ, ಇದ್ರೊಳಗಡೆ ಕಾಯಿ ಬಿಟ್ಟಿರತ್ತೆ, ಒಂಥರ ಮುಳ್ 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 ತರ.
ಮುಳ್ ಮುಳ್ ಮುಳ್ಕಾಯಿ, ಹಾ ಮುಳ್ ಮುಳ್ಕಾಯಿ ಬಿಡುತ್ತೆ.
ಕೊರೋನಾ ಟೈಮಲ್ಲಂತೂ ಆ ಕಾಯಿ ತುಂಬಾನೇ ಫೇಮಸ್ ಆಗಿತ್ತು. ಕೊರೋನಾ ಗಿಡ ಅಂತ ಹೇಳ್ತಿದ್ರು ಎಲ್ಲರೂ ಅದಕ್ಕೆ. ಯಾಕಂತ ಹೇಳಿದ್ರೆ ಆ ಕಾಯಿ ಅದೇ ತರಾನೇ ಮುಳ್ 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 ಹಾಗೇನೆ ಕಾಣಿಸ್ತಾ ಇತ್ತು.
ಮುಳ್ ಮುಳ್ಳು, ಹಾ
ಇದು ಒಂದು ಹರಳೆಣ್ಣೆ ಮಾಡುವಂತ ಗಿಡ.
ಮಾಡಂತ ಗಿಡ ಗಿಡ ಅದ್ರದ್ದು ಬೇರು, ಹಾ ಬೇರನ್ನ ತ ಕಿತ್ತು ತಂದು ಆ, ಇದನ್ನ ಕುಟ್ಟಿ ತೆಗಿಬೇಕು.
ಆ ಇದರ ಒಂದು ಬೇರ ಹ್ಮ್
ಈ ನಾರು, ಈ ಈ ನಾರು ಬರುತ್ತೆ ನೋಡಿ ಇದು ಹಿಂಗೆ.
ನಾರ್ ತೆಗಿಬೇಕು. ಓ ಹೋ ಹೋ
ಇದನ್ನ ಹಿಂಗೆ ತೆಗೆದು ಜಜ್ಜಬೇಕು ಕಲ್ಲಲ್ಲಿ.
ಹಾ ಹಾ ಇದ್ರಲ್ಲಿ ಇವತ್ತು ನಾವು kashaya ಮಾಡ್ತಾ ಇದ್ದೀವಿ.
ಹ್ಮ್ kashaya. ಹಾ, ಇದು ಗ್ಯಾಸ್ಟ್ರಿಕ್ ಕಡಿಮೆ ಆಗುತ್ತೆ.
ಇದರಿಂದ ಉಪಯೋಗ ಏನಿದೆ?
ಹಾ, ತುಂಬಾ ಒಳ್ಳೇದು.
ಗ್ಯಾಸ್ಟ್ರಿಕ್ ಕಮ್ಮಿ ಆಗತ್ತೆ.
ವಾರದಲ್ಲಿ ಎರಡು ದಿವಸ ಇದನ್ನು ಕುಡಿದ್ರೆ, ನೀರಿಗೆ ಹಾಕಿ ಒಂದ್ ಸ್ವಲ್ಪ ಜೀರಿಗೆ ಹಾಕಬೇಕು.
ಹಾ ಹಾ kashaya.
ಇದನ್ನು ಜಜ್ಜಿ ಜೀರಿಗೆ ಜೊತೆ ಹಾಕಿ ಕುದಿಸ್ಬೇಕು.
ಹಾ
ಕುದಿಸಿ ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕಬೇಕು.
ಈ ಒಂದು ಕಷಾಯನ ಹೇಗ್ ಮಾಡೋದು ಅಂತ ನಮ್ಮ ನೆಂಟರಿಗೆ ಹೇಳ್ಕೊಡೋಣ.
ಗಿಡ ಹರಳು ಗಿಡ
ಹರಳೆಣ್ಣೆ ಮಾಡುವಂತ ಒಂದು ಕಾಯಿ ಇರತ್ತೆ, ಹರಳೆಣ್ಣೆ ಗಿಡ.
ಗಿಡ ಅಲ್ಲಿದೆಯಲ್ಲ,
ಓಕೆ, ಇದರ ಒಂದು ಬೇರಿನ kashaya. ಹಾ ಅಮ್ಮ, ಇವಾಗ ಏನೇನ್ ಬೇಕಮ್ಮ?
ಇದು ಹರಳು ಗಿಡದ ಬೇರು, ಆಮೇಲೆ ಜೀರಿಗೆ, ಆಮೇಲೆ ಅದನ್ನು ಕುದಿಸ್ಲಿಕ್ಕೆ ನೀರು, ಸಿಹಿಗೆ ಹಾಕ್ಲಿಕ್ಕೆ ಬೆಲ್ಲ.
ಓಕೆ. ಹ್ಮ್ ಹ್ಮ್ ಹ್ಮ್
ಇದು ಮನೆಯಲ್ಲೇ ತಯಾರು ಮಾಡಿದ ಬೆಲ್ಲ, ಇದು ಜೋನಿ ಬೆಲ್ಲ.
ಜೋನಿ ಬೆಲ್ಲ.
ಜೋನಿ ಬೆಲ್ಲ ಆದ್ರೆ ತುಂಬಾ ಒಳ್ಳೇದು ಆರೋಗ್ಯಕ್ಕೆ.
ಓಕೆ. ಹಾ ಹಾ
ಆಮೇಲೆ ಜೊತೆಗೆ ಹಾಲು.
ಹಾಲು.
ಹ್ಮ್ ಇಷ್ಟು ಇದ್ರೆ ಈ ಕಷಾಯವನ್ನ ಮಾಡ್ಬೋದು.
ಓಕೆ, ಇವಾಗ ಇದನ್ನ ಹೇಗೆ ತೆಗಿಬೇಕು ಅಂತ ಹೇಳಿದ್ರಲ್ಲ?
ಕೈಯಲ್ಲಿ ಬಿಡಿಸ್ಬೇಕು ಇದನ್ನ ಈ ತರ.
ಹ್ಮ್ ಓ, ಈ ತರನಾ?
ನಾರು, ಹಾ ನಾರು ತೆಗಿಯಕ್ ಬರುತ್ತೆ.
ಈ ತರನಾ?
ಬೇರ್ ಕಿತ್ತು ತಂದು ಕ್ಲೀನಾಗಿ ತೊಳಿಬೇಕು.
ಹ್ಮ್
ತೊಳೆದು ಈ ತರ ನಾರು ತೆಗಿಬೇಕು.
ಈ ತರ ಇಲ್ಲಿ ನೋಡಿ.
ಹ್ಮ್ ಈ ನಾರನ್ನು ಹಾಕ್ಬೇಕು, ದಂಟು ಹಾಕೋದಲ್ಲ.
ಓ, ಇದನ್ನ ಹಾಕ್ಬೇಕಾ?
ಹಾ, ಅದನ್ನ ಹಾಕ್ಬೇಕು.
ನಾ ಇದನ್ನೆಲ್ಲ ನಾ ಬಿಸಾಕ್ತಾ ಇದ್ದೀನಿ.
ಅದರಲ್ಲೇ ಅದರಲ್ಲೇ ಹಾ ಇಲ್ಲ ಇಲ್ಲ ಅದರಲ್ಲೇ ಔಷಧಿ ಅಂಶ ಇರೋದು.
ಓ,
ಆ ನಾರನ್ನ ಹಾಕ್ಬೇಕು.
ಇದನ್ನ ಹಾಕ್ಬೇಕು, ಇದಿಲ್ಲ.
ಹ್ಮ್ ಅದನ್ನ ಹಾಕ್ಬೇಕು. ಅದಲ್ಲ ಅದಲ್ಲ ಈ ನಾರಷ್ಟು ಇದಕ್ಕೆ ಹಾಕಿ ಇಷ್ಟು ನಾರಿಗೆ ಒಂದು ಐದು ಆರು ಲೋಟ kashaya ಮಾಡ್ಬೋದು, ಆಗತ್ತೆ.
ಹ್ಮ್, ಆಗತ್ತಾ? ಇದನ್ನ ಅಂದ್ರೆ ಚಿಕ್ಕ ಮಕ್ಳು ಕುಡಿಬೋದಾ?
ನೀರು ಕುಡಿಬೋದು. ಯಾ ಚಿಕ್ಕ ಮಕ್ಕಳು, ವಯಸ್ಸಾದವರು ಯಾರು ಬೇಕಿದ್ರೂ ಕುಡಿಬೋದು.
ಯಾರ್ ಬೇಕಾದ್ರೂ ಕುಡಿಬೋದು.
ಹಾಂ, ವಾರದಲ್ಲಿ ಎರಡು ದಿವಸ ಕುಡಿದ್ರೆ, ಚಿಕ್ಕ ಮಕ್ಕಳು ಅಂದರೆ ಈ ಸಣ್ಣ ಶಿಶುವಿಗೆ ಕುಡಿಸ್ಲಿಕ್ಕೆ ಬರೋದಿಲ್ಲ.
ಹ್ಮ್, ಆಗಲ್ಲ. ಅದೇ.
ಹಾಂ, ನಾಲ್ಕು ಐದು ವರ್ಷದ ನಂತರ ಮಕ್ಕಳಿಗೆ ಕೊಡ್ಬೋದು.
ಹ್ಮ್, ನೋಡಿ ಇವೆಲ್ಲ ಆ ನಾವು ಎಲ್ಲೆಲ್ಲಿಗೋ ಸುಮ್ನೆ ಏನೇನಕ್ಕೋ ಇದು ಆಸಿಡಿಟಿಗಲ್ಲ ನೀವು ಹೇಳಿರೋದು.
ಅಸಿಡಿಟಿ ಅಸಿಡಿಟಿ ಅಸಿಡಿಟಿ
ಆಸಿಡಿಟಿಗೆ ಈ ನಡುವೆ ಅಸಿಡಿಟಿ ತುಂಬಾ ಜನರಿಗಿದೆ. ಏನು ನಾರ್ಮಲ್ ಅನ್ನ ಸಾರು ಊಟ ಮಾಡಿದ್ರೆ ಅಸಿಡಿಟಿ, ಎಲ್ಲದೂ ಅಸಿಡಿಟಿ ಆಗ ಆ ಆಗೋಗ್ಬಿಟ್ಟಿದೆ.
ಹೌದು, ಆಹಾರನೇ ಆ ಥರದ್ದು ಇದು ಬಂದು ಹೋಗಿದೆ ಈಗ, ಕೆಮಿಕಲ್.
ಸೊ ಹಾಗಾಗಿ ನಾನಂತೂ ತುಂಬಾ ಜನ ನಾನು ಕೇಳಿದೀನಿ, ಅಸಿಡಿಟಿ ಅಂದ ಕೂಡ್ಲೆ ಏನೋ ಅಂತ ಹೇಳ್ತಾರೆ, ಅಥವಾ ಇನ್ನೊಂದೇನೋ ಒಂದು ಸೋಡಾ ಕುಡಿದ್ ಬಿಡ್ತಾರೆ.
ಕುಡಿ ಮಾತ್ರೆ, ಗ್ಯಾಸ್ಟ್ರಿಕ್ ಡಾಕ್ಟರ್ ಹತ್ರ ಹೋದ ತಕ್ಷಣ ಮಾತ್ರೆ ಕೊಡ್ತಾರೆ.
ಸೊ ಹಾ, ಆಮೇಲೆ ನೋಡಿ ಇವೆಲ್ಲ ತುಂಬಾ ಸಿಂಪಲ್ ಆಗಿ ನಮ್ಮ ಮನೆಯಲ್ಲೇ ಮಾಡ್ಕೋಬಹುದಂತದ್ದು. ಒಂದ್ ಎರಡ್ ದಿನ ಕುಡಿಬೇಕು ಅಂತ ನೀವ್ ಹೇಳಿದ್ರಿ, ಒಂದ್ ಎರಡ್ ದಿನ ಕಾಫಿನೋ ಟೀನೋ ಸ್ಕಿಪ್ ಮಾಡ್ಬಿಟ್ಟು ಇದನ್ನ ಕುಡಿದ್ರೆ ಆಯ್ತು.
ವಾರದಲ್ಲಿ ಎರಡು ದಿವಸ ಕುಡಿಬೋದು ಕುಡಿಬೋದು. ಖಾಲಿ ಹೊಟ್ಟೆಯಲ್ಲಿ ಕುಡಿದ್ರೆ ತುಂಬಾ ಪರಿಣಾಮ ಆಗುತ್ತೆ ಇದು.
ಹ್ಮ್, ಇವಾಗ ನಾವ್ ಇದನ್ನ ಚೆನ್ನಾಗಿ ಆ ಇಲ್ಲಿ ನೋಡಿ ಇಷ್ಟಿದೆ,
ಈಗ ಒಂದು ಒಂದು ಮುಷ್ಟಿ ಇದೆ ನಾರು, ಇದನ್ನು ಕುಟ್ಟಬೇಕು. ಇಷ್ಟು ಇದಕ್ಕೆ ಒಂದು ಐದರಿಂದ ಆರು ಲೋಟ kashaya ಮಾಡ್ಬೋದು.
ಆರು ಲೋಟ ಆಗತ್ತಾ?
ಹಾಂ, ಆರು ಕುಟ್ಟಬೇಕು.
ಇದನ್ನ ಕುಟ್ಬೇಕಾ ಇವಾಗ?
ಹಾಂ,
ನಾನು ಕೊಡ್ತೀನಿ.
ಚಂದ ಕುಟ್ಟಿ ನೀರಿಗೆ ಹಾಕಿ ಕುದಿಸ್ಬೇಕು.
ಹ್ಮ್ ಅಮ್ಮ ಇವಾಗ ಇದಕ್ಕೆ ಹ್ಮ್
ಜೀರಿಗೆ ಹಾಕ್ತೀನಿ. ಜೀರಿಗೆನ ಹಾಕಿ ಚಂದ ಕುಟ್ಟಿ ಅದನ್ನು ಒಂದು ಒಂದು ಅರ್ಧ ಚಮಚ.
ಎಷ್ಟು ಹಾಕ್ಬೇಕು? ಒಂದ್ ಹ್ಮ್ ಆಕ್ಚುಲಿ ಬೇಗ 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 ಆಗ್ತದೆ ಅಲ್ವಾ?
ಹ್ಞೂ, ಅದು ಸ್ಮೂತ್ ಇರುತ್ತೆ ಅದು, ಆ ನಾರು ತುಂಬ ಸ್ಮೂತ್ ಇರುತ್ತೆ ಅದು.
ಹ್ಮ್ ಹ್ಮ್ ಹ್ಮ್
ಸ್ಮರಣೆ ಮಾಡ್ತಾ ಮಾಡಿದರೆ ತುಂಬ ಒಳ್ಳೆಯದು.
ಹ್ಮ್
ನಾವು ಮಹಿಳೆಯರು ಮನೆಯಲ್ಲಿ ಅಡುಗೆ ಮಾಡಬೇಕಿದ್ರೆ, ಪ್ರತಿ ದಿವಸ ಅಡುಗೆ ಮಾಡಬೇಕಿದ್ರೆ ದೇವ್ರ ನಾಮ ಸ್ಮರಣೆ ಮಾಡ್ತಾ ಅಡುಗೆ ಮಾಡಬೇಕು.
ಹ್ಮ್ ಹಾ
ಯಾವುದೇ ಶ್ಲೋಕ ಇರ್ಬೋದು, ಹಾಡಿರ್ಬೋದು, ಭಜನೆ ಇರ್ಬೋದು. ಅಂದರೆ ನಮ್ಮ ಮನಸ್ಸು ಆ ದೇವ್ರ ನಾಮ ಸ್ಮರಣದಲ್ಲೇ ಕೇಂದ್ರೀಕೃತ ಆಗಿರುತ್ತೆ. ಬೇರೆ ಯಾವುದೇ ಅಡ್ಡ ಆಲೋಚನೆಗಳು ತಲೆಯಲ್ಲಿ ಬರೋದಿಲ್ಲ.
ಹಾ ಹಾ
ಆ ಅಂಥ ಪರಿಸ್ಥಿತಿಯಲ್ಲಿ ನಾವು ಆ ಇದನ್ನ ಊಟ, ಮನೆ ಜನರಿಗೆ ಊಟ ಬಡಿಸಿದ್ರೆ ಅವ್ರ ಮನಸ್ಸು ಸಹಿತ ಅಷ್ಟು ಒಳ್ಳೆಯ ರೀತಿಯಿಂದ ವರ್ಕ್ ಆಗುತ್ತೆ ಅಂತ.
ಓಕೆ ಓಕೆ.
ಯಾವುದೇ ಕೆಟ್ಟ ಆಲೋಚನೆಗಳು ಆ ಮನುಷ್ಯನ್ ದೇವ್ರ ಸ್ತೋತ್ರ ಸ್ತೋತ್ರಗಳನ್ನು ಹೇಳ್ತಾ ಮಾಡ್ತೀನಿ.
ಈಗ ನೀವು ಮನೆಯಲ್ಲಿ ಅಡುಗೆ ಮಾಡ್ಬೇಕಾ ಯಾವ್ದಾದ್ರು ಹಾಡು ಹೇಳ್ತಾ ಇರ್ತೀರಾ? ಹೇಳ್ತೀರಾ?
ವಿಷ್ಣು ವಿಷ್ಣು ಹೇಳ್ತೀನಿ.
ಇವಾಗ ಇವಾಗ ಹಾಡೆಲ್ಲ ಹೇಳ್ತೀರಾ?
ವಿಷ್ಣು ಸಹಸ್ರನಾಮ, ಹಾ ವಿಷ್ಣು ಸಹಸ್ರನಾಮ ಇರ್ಬೋದು, ಅಥವಾ ಗಣೇಶ ಸ್ತುತಿ ಇರ್ಬೋದು, ಶ್ಲೋಕಗಳನ್ನು ಹೇಳ್ತಾ ಅಡುಗೆ ಭಜನೆಗಳನ್ನು ಹೇಳ್ತೀನಿ.
ಯಾವ್ದಾದ್ರು ಹಾಗೆ ಒಂದು ಹಾಡು ಹೇಳಿ. ಹ್ಮ್ ಹ್ಮ್ ಭಜನೆ ಹಾಡುಗಳನ್ನ ಯಾವ್ದಾದ್ರು ಒಂದು ಹಾಡನ್ನ ಹೇಳಿ ಅಮ್ಮ.
ತುಂಬಾ ಚೆನ್ನಾಗಿ ಹಾಡ್ಲಿಕ್ಕೆ ಬರೋದಿಲ್ಲ ನನಗೆ.
ತೊಂದ್ರೆ ಇಲ್ಲ, ಇವಾಗ ಲೈಕ್ ಎಲ್ಲರೂ ಎಲ್ಲರೂ <laughs>
ನಾನು ಆ ಸಂಗೀತ ಥರದ್ದು ಇದೇನು ಕಲ್ತವಳಲ್ಲ.
ಓಕೆ.
ನಮ್ಮ ಅಮ್ಮ ಅಜ್ಜಿ ಅವರ ಕೈಯಲ್ಲಿ ನಾನು ಅವ್ರು ಹೇಳಿದ್ದನ್ನು ಕೇಳಿ ನಾನು ಕಲ್ತಿರೋ ಅಂಥದ್ದು.
ಹ್ಮ್ ಹ್ಮ್
ಗಣೇಶ ಸ್ತುತಿ ಹೇಳ್ತೀನಿ.
ಹ್ಮ್
ಹೇ ಗಣನಾಥ ವಿಶ್ವವಿಧಾತ, ಬೇಡುವೆ ನಿನ್ನೊಳು ಅನವರತ. ಹೇ ಗಣನಾಥ ವಿಶ್ವವಿಧಾತ, ಬೇಡುವೆ ನಿನ್ನೊಳು ಅನವರತ. ಗಾಢದಿನಿ ನಲಿದಾಡುತ್ತ ದಯದೊಳು, ಗಾಢದಿನಿ ನಲಿದಾಡುತ್ತ ದಯದೊಳು, ಪಾಡುವೆ ಮನದೊಳು ಬಾ ಸತತ, ಪಾಡುವೆ ಮನದೊಳು ಬಾ ಸತತ. ಈಗ ಹಾಡು ಮುಂದುವರಿಸ್ತೀನಿ ನಾನು.
ಹಾ, ಅಡ್ಗೆ ಮಾಡ್ತಾ ಮಾಡ್ತಾ ಹಾಡು ಹೇಳ ಅಂತನಾ?
ಇದನ್ನ kashaya ಅಡ್ಗೆ ಮಾಡ್ತಾ ಮಾಡ್ತಾ ಹಾ
ತುಂಬಾ ಚೆನ್ನಾಗಿದೆ. ನೀವು ನೀವು ಹಾಡು ಹೇಳ್ತಾ ಇದ್ರೆ ಅದ್ರೊಳಗಡೆನೆ ನಾವು ಇನ್ವಾಲ್ವ್ ಆಗ್ಬಿಟ್ಟಿದೀವಿ.
ಆ ಇದನ್ನ ಕುದಿಯಕ್ಕೆ ಇಡೋಣ. ಅದು ಕುದಿ ಬರೋ ತನಕ ನಾನು ಹಾಡು ಹಾ ಇದನ್ನ ಇದಕ್ಕೆ ಹಾಕಿ ಈಗ ನೀರು.
ಓಕೆ, ಹಾ, ಹಾಡು ಹೇಳೋಣ ಅಲ್ವಾ? ಎಸ್, ನೀರ್ ಹಾಕೋಬೇಕು ಇವಾಗ. ಹ್ಮ್,
ಈಗ ಇದನ್ನ ಕುಟ್ಟಿದ್ದ ಇದನ್ನ ಹಾಕಿ ಹಾಕಿ
ಹಾಕ್ಲಾ? ಎಷ್ಟ್ ಎಷ್ಟ್ ಚೆನ್ನಾಗಿದೆಯಲ್ಲ ಇದು.
ಹಾ ಪುಡಿಯಾಗಿದೆ ಚೆನ್ನಾಗಿ. ಗಾಢದಿನಿ ನಲಿದಾಡುತ್ತ ದಯದೊಳು, ಗಾಢದಿನಿ ನಲಿದಾಡುತ್ತ ದಯದೊಳು, ಪಾಡುವೆ ಮನದೊಳು ಬಾ ಸತತ. ಹೇ ಗಣನಾಥ ವಿಶ್ವವಿಧಾತ, ಬೇಡುವೆ ನಿನ್ನೊಳು ಅನವರತ. ಶಂಕರ ಪುತ್ರ ಪಂಕಜನೇತ್ರ, ಶಂಕರ ಪುತ್ರ ಪಂಕಜನೇತ್ರ, ಕಿಂಕರ ವದನನೆ ಸುಚರಿತ್ರ. ಅಂಕುಶ ಪಾಶ ಅಲಂಕೃತ ಶೇಷ, ಅಂಕುಶ ಪಾಶ ಅಲಂಕೃತ ಶೇಷ, ಮಂಕನು ಹರಿಸೈನಿ ಸತತ. ಹೇ ಗಣನಾಥ ವಿಶ್ವವಿಧಾತ, ಬೇಡುವೆ ನಿನ್ನೊಳು ಅನವರತ. ಇಷ್ಟವ ಕರುಣಿಪ ಶ್ರೇಷ್ಠ ವಿಘ್ನೇಶ, ಇಷ್ಟವ ಕರುಣಿಪ ಶ್ರೇಷ್ಠ ವಿಘ್ನೇಶ, ಪುಟ್ಟರ ಮನದಿ ನೆಲೆದೋರ. ಹೇ ಗಣನಾಥ ವಿಶ್ವವಿಧಾತ, ಬೇಡುವೆ ನಿನ್ನೊಳು ಅನವರತ. ಗಾಢದಿನಿ ನಲಿದಾಡುತ್ತ ದಯದೊಳು, ಗಾಢದಿನಿ ನಲಿದಾಡುತ್ತ ದಯದೊಳು, ಪಾಡುವೆ ಮನದೊಳು ಬಾ ಸತತ, ಪಾಡುವೆ ಮನದೊಳು ಬಾ ಸತತ.
ಆಹಾ, ತುಂಬಾ ಚೆನ್ನಾಗಿತ್ತು. ಆ ನೋಡಿ, ನೀವೆಷ್ಟು ಚೆನ್ನಾಗಿ ಹೇಳಿದ್ರಿ ಅಂತ ಹೇಳಿದ್ರೆ, ನಮ್ಮ ಮನೇಲಿ ಯಾವುದೇ ಒಂದು ಕೆಲಸ ಮಾಡ್ಬೇಕಾದ್ರೆ, ಇವಾಗ ಅಡಿಗೆ ಅಂತ ಆಗಿಲ್ಲ ಅಥವಾ ಏನೇ ಒಂದು ನಾವು ಕೆಲಸ ಮಾಡ್ಬೇಕಾದ್ರೆ ಪಾಸಿಟಿವ್ ಆಗಿ ಕೆಲಸನ ಮಾಡ್ಬೇಕು.
ಕೆಲ್ಸ ಕೆಲ್ಸ ಮಾಡ್ಬೇಕು.
ಸೊ ಪಾಸಿಟಿವ್ ಆಗಿರ್ಬೇಕು ಅಂತ ಹೇಳಿದ್ರೆ ಈ ತರ ಈ ಭಜನೆ ಹಾಡುಗಳು, ಒಳ್ಳೊಳ್ಳೆ ಹಾ- ಒ- ಒ- ಒಳ್ಳೊಳ್ಳೆ ಹಾಡುಗಳನ್ನ ಹೇಳ್ಕೊಂತ ನನಗಂತೂ ಆ ಅಭ್ಯಾಸ ಇದೆ.
ಹೌದು,
ಯಾಕಂತ ಹೇಳಿದ್ರೆ ನಮ್ಮ ಮನೇಲಿ ಇರ್ತೀನಿ ಅಂತ ಇಡೀ ದಿನ ಹಾಡು ಹೇಳ್ತಾನೇ ಇರ್ತೀನಿ. ಯಾಕಂದ್ರೆ ನಮ್ಮ ನಮ್ಮ ಕಾನ್ಸಂಟ್ರೇಷನ್ ಪೂರ್ತಿ ಒಂದ್ ಕಡೆ ಇರತ್ತೆ.
ಒಂದ್ ಕಡೆ ಇರುತ್ತೆ.
ಅಡಿಗೆ ಮಾಡ್ಬೇಕಾದ್ರೆ ಮೇನ್ ಬೇಕಾಗಿರೋದು ಕಾನ್ಸಂಟ್ರೇಷನ್.
ಹೌದು, ನಾವ್ ಅಂದ್ರೆ ನಾವು ಸಿಟ್ಟು ಮಾಡಿ ಒಂದು ಪಾತ್ರೆ ಕುಟ್ತಾನೋ ಅಥವಾ ಯಾರ ಮೇಲೆ ಸಿಟ್ಟು ಮಾಡ್ತಾನೋ ಅಡ್ಗೆ ಮಾಡಿದ್ರೆ ಆ ನೆಗೆಟಿವ್ ಇದು ಅಡ್ಗೆ ಒಳಗಡೆ ಸೇರ್ಕೊಳ್ಳುತ್ತೆ.
ಕಾನ್ಸಂಟ್ರೇಷನ್ ಒಂದ್ ಸ್ವಲ್ಪ ಆ ಕಡೆ ಈ ಕಡೆ ಹೋದ್ರೆ ಅಡಿಗೆ ಹಾಳಾಗೋಗ್ಬಿಡುತ್ತೆ. ಹಾ, ಮೇಲ್ ಬರತ್ತೆ ನೋಡಿ.
ಅದು ಅದು ಏನಪ್ಪಾ ಅಂದ್ರೆ ಅದು ಉಂಡವ್ರ ಮೇಲೆ ಪರಿಣಾಮ ಬೀರುತ್ತೆ.
ಹಂಗಾಗಿ ಪರಿಣಾಮ ಬೀಳತ್ತೆ. ಇಬ್ಬರ ಜಗಳ ಮೂರನೇ ಅವನಿಗೆ ಇದು ಇದ್- ಇದು ಲಾಭ ಆಗಿಲ್ಲ, ನಷ್ಟ ಆಯ್ತು.
ಮೂರನೇ ಲಾಭ ಅಲ್ಲ, ನಷ್ಟ.
ಹಾಗಾಗಿ ನೋಡಿ, ಇವಾಗ ಸಿಂಪಲ್ ಆಗಿ ಎಷ್ಟ್ ಚೆನ್ನಾಗಿ ಹೇಳ್ತೆ, ಹಾಡು ಹೇಳ್ಕೊಂಡು ಅಡಿಗೆ ಮಾಡಿ. ಮನೇಲಿ ಅತ್ತೆ ಸೊಸೆ ಇರ್ತಿರೋ, ಅಮ್ಮ ಅಮ್ಮ ಮಗಳು ಇರ್ತಿರೋ, ಅಥವಾ ನಾದ್ನಿ, ಈ ತರ ಯಾರಾದ್ರೂ ಒಂದಿಷ್ಟು ಜನ ಇದ್ಬಿಟ್ರೆ ಒಬ್ರ ಮೇಲೆ ಒಬ್ರು ಕೋಪ, ಹ್ಮ್ ನೀನ್ ಮಾಡು, ಹ್ಮ್ ಕುಟ್ಟು ಕೊಡು ಅನ್ನೋದಲ್ಲ. ಅತ್ತೆ ಒಂದ್ ಹಾಡು ಹೇಳ್ಬೇಕು, ಸೊಸೆ ಒಂದ್ ಹಾಡು ಹೇಳ್ಬೇಕು, ನಾದ್ನಿ ಒಂದ್ ಹಾಡು ಹೇಳ್ಬೇಕು. ಹಿಂಗ ಅಕ್ಕಪಕ್ಕದವ್ರ ಮನೇಲಿ ಅವರೆಲ್ಲ ಅವ್ರು ಬಂದಾಗ ಹಿಂಗೆಲ್ಲ ಹಾಡು ಹೇಳ್ಕೊಂತ ಹಿಂದಿನ ಕಾಲದಲ್ಲಿ ಇತ್ತಮ್ಮ ಇದು.
ಈ ಇದು
ಇವಾಗ ರಾಗಿ ಎಲ್ಲ ರಾಗಿ ಬೀಸ್ಬೇಕಾದ್ರೆ ಹಾಡು ಹೇಳ್ಕೊಂಡು ರಾಗಿ ಬೀಸ್ತಾ ಇದ್ರು, ಭತ್ತ ಕುಟ್ಬೇಕಾದ್ರೆ ಹಾಡು ಹೇಳ್ಕೊಂಡು ಭತ್ತ ಕುಟ್ತಾ ಇದ್ರು.
ಅದೇ ಹೌದು,
ಏನಕ್ಕೆ ಅಂತ ಹೇಳಿದ್ರೆ ಬೇಗ ಬೇಗ ಕೆಲ್ಸ ಆಗಿದ್ದು ಗೊ- ಗೊತ್ತಾಗಲ್ಲ, ಸುಸ್ತ್ ಗೊತ್ತಾಗಲ್ಲ.
ಗೊತ್ತಾಗ ಸುಸ್ತು ಗೊತ್ತಾಗೋದಿಲ್ಲ ಒಂದು. ಆಮೇಲೆ ಅದೇ ಅದು ಅವರ ಆ ಈಗಿನ ವೈಜ್ಞಾನಿಕ ಕಾರಣ ಹಿಂದಿನವರಿಗೆ ಅಷ್ಟು ಗೊತ್ತಿರ್ಲಿಲ್ಲ.
ಹ್ಮ್ ಹ್ಮ್
ಆದ್ರೆ ಅದ್ರ ಪರಿಣಾಮ ಈಗ ಗೊತ್ತಾಗತ್ತೆ, ಅವ್ರು ಯಾಕೆ ಹಾಡು ಹೇಳ್ತಿದ್ರು, ಅದರಿಂದ ಪರಿಣಾಮ ಏನು ಅನ್ನೋದು ಈಗ ಚೆನ್ನಾಗಿ ಗೊತ್ತಾಗತ್ತೆ.
ಅಲ್ವಾ? ನೋಡಿ, ನೀವು ಆತರ ಎಲ್ಲ ಹಾಡು ಹೇಳ್ಕೊಂಡು ಅಡ್ಗೆ ಮಾಡಿದ್ರೆ ಈ ತರ ಎಲ್ಲ kashaya ಮಾಡ್ಕೊಂಡು ಕುಡಿಯೋ ಅವಶ್ಯಕತೆ ಇರೋದಿಲ್ಲ.
ಇರೋದಿಲ್ಲ ಇರೋದಿಲ್ಲ.
ಓಕೆ ಅಮ್ಮ, ಇವಾಗ ಇದು ಕುದೀತಾ ಇದೆ.
ಕುದೀತಾ ಇದೆ, ಚಂದ ಕುದಿ ಬರ್ಲಿ ಅದು.
ಹೌದಾ?
ಕುದಿ ಕುದ್ ನಂತರ ಬೆಲ್ಲ ಹಾಕೋಣ ಅದಕ್ಕೆ.
ಎಸ್,
ಕುದಿ ಬರ್ತಾ ಇದೆ, ಚೆನ್ನಾಗಿ ಕುದೀತಾ ಇದೆ.
ಚೆನ್ನಾಗ್ ಕುದೀತಾ ಇದೆ.
ಅದ್ರ ರಸ ಎಲ್ಲ ಬಿಡ್ತು ಅದೀಗ ನೀರಿಗೆ.
ಓಕೆ,
ಈಗ ಬೆಲ್ಲ ಹಾಕೋಣ ಅದಕ್ಕೆ, ಜೋನಿ ಬೆಲ್ಲ,
ಜೋನಿ ಬೆಲ್ಲ. ಆ ಹಾ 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 ಆ ಹಾ ಹಾ. ನಮ್ಮ ಮಲೆನಾಡಲ್ಲಿ ಸಿಗೋದು ಅಂತ ಹೇಳಿದ್ರೆ ಜೋ- ಜೋನಿ ಬೆಲ್ಲ. ಆಮೇಲೆ ಈ ಕಡೆನ ಪ- ಪದ್ಧತಿನೇ ಅದು. ನಮ್ಮ ಮನೆಗೆ ಯಾರಾದ್ರೂ ನೆಂಟರೆಲ್ಲ ಬ- ಬಂದ್ರೆ ಫಸ್ಟ್ ಅವರಿಗೆ ಕೊಡೋದು ಬೆಲ್ಲ, ನೀರು.
ನೀರು, ಬಿಸಿಲು.
ಅಮ್ಮ, ಅದ್ರಿಂದ ಏನಮ್ಮ ಉಪಯೋಗ? ಈಗ ಬೆಲ್ಲ ನೀರು ಕೊಡೋದ್ರಿಂದ ಉಪಯೋಗ ಏನು?
ಅದು ಒಂದು ಸ ಸಂಸ್ಕಾರ.
ಹ, ಹೌದು.
ಮನೆ ಮನೆಗೆ ಬಂದ ತಕ್ಷಣ ಬಂದವರಿಗೆ ನೀರ್ ಕುಡಿತೀರಾ, ಬೆಲ್ಲ ತಿಂದು ನೀರ್ ಕುಡಿತೀರಾ ಕೇಳೋದು ಮನೆ ಜನರ ಒಂದು ಅದೊಂದು ಸಂಸ್ಕಾರ ಹಿಂದಿನಿಂದನೂ.
ಆಮೇಲೆ ಸ್- ಹೌದು. ಆಮೇಲೆ ಅದರಿಂದ ಏನಾದ್ರೂ ಹೆಲ್ತ್ ಬೆನಿಫಿಟ್ಸ್ ಇದೆಯಾ?
ಅದು ಬಿಸಿಲಲ್ಲಿ ಬಂದಿರ್ತಾರಲ್ಲ, ಆ ಬೆಲ್ಲ ತಿಂದು ನೀರ್ ನೀರ್ ಕುಡಿದ್ರೆ ಅದೇ ಪಿತ್ತದ ಅಂಶ ಕಡಿಮೆ ಆಗುತ್ತೆ, ಆಮೇಲೆ ನೆಗಡಿ ಆಗೋದಿಲ್ಲ.
ಹ್ಮ್. ಕಡಿಮೆ ಆಗತ್ತೆ, ನೆಗಡಿ ಆಗಲ್ಲ.
ಬಿಸಿಲಿಂದ ಬಂದ ತಕ್ಷಣ ನಾವು ನೀರು ಮಜ್ಜಿಗೆನ ಆ ಥರದ್ದು ಏನಾರು ತಕ್ಷಣ ಕುಡಿದ್ಬಿಟ್ರೆ ನೆಗಡಿ ಆಗುತ್ತೆ, ತಕ್ಷಣ ನೆಗಡಿ ಆಗುತ್ತೆ.
ಹ್ಮ್ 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 ಹ್ಮ್
ಆ, ಇದು ಬೆಲ್ಲ ತಿಂದು ನೀರ್ ಕುಡಿದ್ರೆ ನೆಗಡಿ ಆಗೋದಿಲ್ಲ. ಹಾ
ಆಗೋದಿಲ್ಲ ನೋಡಿ. ಎಸ್, ಇವಾಗಮ್ಮ ಅದಕ್ಕೆ ಹಾಕ್ಬೇಕಲ್ವಾ?
ಹಾ, ಬೆಲ್ಲ ಹಾಕ್ಬೇಕು ಇದಕ್ಕೆ.
ಸಿಹಿಗೆ ಅನುಸಾರವಾಗಿ ಅವ್ರಿಗೆ ಎಷ್ಟು ಸ್ವೀಟ್ ಬೇಕೋ ಅಷ್ಟು.
ಹಾ, ಎಷ್ಟು ಎಷ್ಟು ಸ್ವೀಟ್ ಬೇಕೋ ಅಷ್ಟು. ಇದು ಚಂದ ಕುದಿ ಬರಬೇಕು. ಬೆಲ್ಲ ಹಾಕಿ ಕುದಿಬೇಕು ಅದು. ಅದು ಬೆಲ್ಲ ಹಾಕಿ ಕುದಿ ಬಂದ ತಕ್ಷಣ ಹಾಲು ಹಾಕಬಾರ್ದು, ಹಾಲು ಒಡೆದು ಹೋಗ್ಬಿಡುತ್ತೆ.
ಹ್ಮ್ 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 ಓಕೆ.
ಹಾ, ಬಿಸಿ ತುಂಬಾ ಬಿಸಿ ಇರ್ಬೇಕಿದ್ರೆ ಬೆಲ್ಲದ kashaya ತುಂಬಾ ಬಿಸಿ ಇರ್ಬೇಕಿದ್ರೆ ಹಾಲು ಹಾಕಿದ್ರೆ ಹಾಲು ಒಡೆದು ಹೋಗ್ಬಿಡುತ್ತೆ.
ಆಮೇಲೆ ಹಾ ಹಾ ಹಾ
ಕೆಳಗಿಳಿಸಿ ಒಂದ್ ಐದ್ ನಿಮಿಷ ಒಂಚೂರು ತಣಿಬೇಕು ಅದು, ಆಮೇಲೆ ಹಾಲು ಹಾಕ್ಬೇಕು.
ಹಾ ಆಮೇಲೆ ಹಾಲು ಹಾಕ್ಬೇಕಾ? ಕಾಸಿಟ್ಕೊಂಡಿರೋ ಹಾಲು ಹಾಕ್ಬೇಕು.
ಕಾಸಿಟ್ಕೊಂಡಿರೋ ಹಾಲು ಹಾಕ್ಬೇಕು.
ಆ ಹೋ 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 ಹೋ. ನೋಡಿ, ಇವೆಲ್ಲ ಟಿಪ್ಸು.
ಹಾಲನ್ನು ಹಾ ಮೊದ್ಲೇ
ಇವಾಗ ಏನ್ ಗೊತ್ತಾ, ಅವಾಗೆಲ್ಲ ಹಳ್ಳಿಲಿ ಆ ಸಕ್ಕರೆ ಎಲ್ಲ ಹೆಚ್ಚಾಗಿ ಯಾರು ಉಪಯೋಗಿಸಲ್ಲ.
ಯಾರು ಉಪಯೋಗಿಸ್ತಿರ್ಲಿಲ್ಲ.
ಬೆಲ್ಲದ ಕಾಫಿ, ಬೆಲ್ಲದ ಟೀ ಅದೆಲ್ಲ ಮಾಡ್ತಾರೆ
ಬೆಲ್ಲದ ಕಾಫಿ, ಬೆಲ್ಲದ kashaya, ಸ್ವೀಟು ಅಷ್ಟೇ ಬೆಲ್ಲದ್ದೇ, ಬೆಲ್ಲದಿಂದನೇ ಎಲ್ಲದನ್ನು ಮಾಡ್ತಿದ್ರು.
ಅಲ್ವಾ? ಓಕೆ ಓಕೆ. ಅದ್ ಇವಾಗ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಹಳ್ಳಿಯಲ್ಲಿ ಸಕ್ಕರೆ ಯೂಸ್ ಮಾಡಲ್ಲ ಅಂತ ಹೇಳಿ ಅವಾಗ ಆಗ್ತಾ ಇತ್ತು.
ಸಕ್ಕರೆ ಬಳಕೆ ತುಂಬಾ ಕಡಿಮೆ ಇತ್ತು. ಫ್ಯಾಷನ್ ಅಲ್ಲ.
ಬಟ್ ಇವಾಗ ಆ, ನಾವೆಲ್ಲ ಹೊರಗಡೆ ಓಡಾಡ್ತಿರ್ತೀವಲ್ಲ, ಬೆಲ್ಲದ ಚಾ ಅಂತ ಹೇಳಿನೇ ಒಂದು ಅಂಗಡಿಗಳು ಒಂದಿಷ್ಟು ಆಗ್ಬಿಟ್ಟಿದೆ.
ಹೌದು. ಹ್ಮ್
ಸೊ ಅದೆಲ್ಲ ಇವಾಗ ಒಂಥರ ಫ್ಯಾಷನ್ ಆಗಿ ಕನ್ವರ್ಟ್ ಆಗ್ತಾ ಇದೆ. ಆಹಾ, ಅದೊಂದು ಲೈಕ್ ಏನಂತಾರೆ, ಆಯುರ್ವೇದಿಕ್ ಘಮ. <laughs>
ಅದ್ರ ಸ್ಮೆಲ್ಲೇ ಎಷ್ಟು ಚಂದ ಬರ್ತಾ ಇದೆ ನೋಡಿ kashaya.
ಅಮ್ಮ, ಇದ್ರಿಂದ ಈ ಇದು ಹರಳೆಣ್ಣೆ ಗಿಡದಿಂದ ಏನೇನು ಉಪಯೋಗ ಇದೆ?
ಇದು ಅದೇ ಬೇರು ಈ ತರ kashaya, ಗ್ಯಾಸ್ಟ್ರಿಕ್ kashaya ಮಾಡಿ ಕುಡಿಬೋದು.
kashaya ಮಾಡ್ಬೋದು. ಹಾ, ಅದ್ ಅದ್ ಹರಳಲ್ಲಿ ಎಣ್ಣೆ ಮಾಡ್ತಾರೆ.
ಹರಳಲ್ಲಿ ಎಣ್ಣೆ ಮಾಡ್ತಾರೆ. ಆಮೇಲೆ ಈ- ಈ ಕುಡಿ ಇದು ಇದೆಯಲ್ಲ ಮೊಗ್ಗು, ಹರ ಇದು ಕಾ ಇದ್ರಲ್ಲೇ ಕಾಯಿ ಆಗತ್ತೆ ಎಲ್ಲ.
ಹ್ಮ್ ಹ್ಮ್
ಇದು ಈ ಚಿಕ್ಕ ಎಳೆ ಕುಡಿನ ತಂದು ಇದನ್ನ ಚೂರು ತುಪ್ಪ ಹಾಕಿ ಹುರಿಬೇಕು.
ಹ್ಮ್ ಹ್ಮ್ ಹ್ಮ್
ಹುರಿದು ಇದನ್ನ ತಂಬುಳಿ ಮಾಡ್ಲಿಕ್ಕೆ ಬರುತ್ತೆ.
ಓ
ಹಾ, ಈ ಈ ತರ ಇದನ್ನ ತಂಬುಳಿ ಮಾಡ್ಲಿಕ್ಕೆ ಬರುತ್ತೆ.
ಹಾ ಹ್ಮ್
ಈ ತಂಬುಳಿಯಿಂದ ಉಪಯೋಗ ಏನಪ್ಪಾ ಅಂದ್ರೆ ಈ ಮಕ್ಕಳಿಗೆ ಹೊಟ್ಟೆಯಲ್ಲಿ ಒಂದ್ ರೀತಿ ಕ್ರಿಮಿ ಆಗುತ್ತೆ.
ಹ್ಮ್ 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 ಹ್ಮ್
ಮೋಷನ್ ಇದ್ ಮಾಡ್ಬೇಕು ಚಿಕ್ಕ ಮಕ್ಕಳಿಗೆ, ಆಮೇಲೆ ದೊಡ್ಡವರಿಗೂ ಆಗತ್ತೆ ಅದು ಕ್ರಿಮಿ.
ಹ್ಮ್ ಹ್ಮ್ ಹ್ಮ್
ಕ್ರಿ ಸಾಮಾನ್ಯ ಮನುಷ್ಯರು ಅಂತ ಆದವ್ರಿಗೆ ಎಲ್ಲರಿಗೂ ಅದು ಆ ಒಂದು ಇದು ಇದ್ದೇ ಇದೆ.
ಹ್ಮ್
ಆ ಇದ್ರ ಈ ತಂಬುಳಿಯನ್ನು ವಾರದಲ್ಲಿ ಎರಡು ದಿವಸ ಊಟ ಮಾಡಿದ್ರೆ ಆ ಕ್ರಿಮಿ ಹೋಗುತ್ತೆ.
ಹ್ಮ್ ಹೊಟ್ಟೆ ಹುಳ.
ಹೊಟ್ಟೆ ಹುಳ, ಹೊಟ್ಟೆಲಿ ಆಗಿರೋಂತ ಆ ಚಿಕ್ಕ ಚಿಕ್ಕ ಕ್ರಿಮಿಗಳು ನಾಶ ಆಗುತ್ತೆ.
ಓಕೆ, ಹೊಟ್ಟೆ ಹುಳ ನಾಶವಾಗತ್ತೆ.
ಹೊಟ್ಟೆ ಹುಳ. ಹಾ,
ನೋಡಿ, ಎಷ್ಟೆಲ್ಲ ಹೆಲ್ತ್ ಬೆನಿಫಿಟ್ಸ್ ಇದೆ. ಆಮೇಲೆ ಅಮ್ಮ, ಇಲ್ಲೊಂದು ಇಂಟ್ರೆಸ್ಟಿಂಗ್ ಇದನ್ನ ತಂದ್ಕೊಟ್ಟಿದ್ರ ನೀವು. ಇದನ್ನ ಹೆಚ್ಚಾಗಿ ನೀವ್ ಎಲ್ರು ನೋಡಿರ್ತೀರಾ ಈ ಒಂದು ಗಿಡನ. ನಾವ್ ಇದನ್ನ ಚಿಕ್ಕಲ್ಲಿದ್ದಾಗ ಈ ಹೂವನ್ನ ತೆಗ್ದ್ಬಿಟ್ಟು ಈಗ ಸೀಪಿದ ಅದ್ರೊಳಗೆ ಒಂದು ಸ್ವೀಟ್ ರಸ ಇರ್ತಾ ಇತ್ತು.
ಸೀಬ್.
ಆ ಇದು ಏನಮ್ಮ, ಇದ್ರಿಂದ ಏನ್
ಹೌದು ಹೌದು. ಇದು ಹೊಳೆ ದಾಸವಾಳ ಅಂತೇಳಿ ಹೇಳ್ತಾರೆ ನಮ್ಮ ಹಳ್ಳಿ ಭಾಷೆಯಲ್ಲಿ. ಇದು ಕಾಡಲ್ಲಿ ಬಿಡೋದು.
ಆ ಆ
ಇದು ಈಗ ಅನೇಕ ರೀತಿ ಇದೇ ಇದ್ರದ್ದು ಏನು ಪ್ರಭೇದ, ಆ ಅದು ಅದು ಅನೇಕ ರೀತಿ ಗಿಡಗಳು ಬಂದಿದೆ.
ಹ್ಮ್ ಹ್ಮ್
ಪೇಟೆಲೆಲ್ಲ ಶೋಕೆ ನೆಟ್ಟು ಇದು ಮಾಡ್ತಾರೆ, ನೋಡಕ್ಕೆ ಇದೇ ತರನೇ ಕಾಣುತ್ತೆ ಗಿಡ.
ಹೌದು. ಹ್ಮ್ ಹ್ಮ್
ಆದ್ರೆ ಅದಕ್ಕೂ ಇದಕ್ಕೂ ತುಂಬಾ ವ್ಯತ್ಯಾಸ ಇದೆ. ಇದು ಕಾಡಲ್ಲಿ ಮಾತ್ರ ಬೆಳೆಯೋದು. ಇದು ನೀವು ಮನೇಲಿ ತಂದು ನೆಟ್ರೆ ಇದು ಬದುಕೋದಿಲ್ಲ, ಆಯ್ತಾ?
ಓಕೆ. ಓ ಹೋ ಹೋ
ಹೊಳೆ ದಾಸವಾಳ ಅಂತೇಳಿ ಹೇಳ್ತಾರೆ. ಇದ್ರಲ್ಲಿ ಹಣ್ಣು ಬಿಡತ್ತೆ, ಈ ಹೂವಿನ ತರದ್ದೇ ಕೆಂಪ್ ಕೆಂಪ್ ಹಣ್ಣು ಬಿಡತ್ತೆ, ಅದು ತಿನ್ಲಿಕ್ ಬರುತ್ತೆ ಹಣ್ಣು.
ಹ್ಮ್ ಹಾ, ಅದ್ ಹೇಗೆ ಸ್ವೀಟ್ ಇರತ್ತೆ?
ತುಂಬಾ ಸಿಹಿ, ಹಾ ಸ್ವೀಟ್ ಇರುತ್ತೆ.
ಓ ಹೋ ಹೋ.
ಆ, ಈ ಕಾಫಿ ಕಾಯಿ ಗೊತ್ತಾ?
ಹಾ, ಕಾಫಿ ಕಾಯಿ ಇರುತ್ತಲ್ಲ.
ಕಾಫಿ ಕಾಯಿ ಗೊತ್ತಾ?
ಹಾ ಹಾ
ಆ ಕಾಫಿ ಕಾಯಿ ತರನೇ ಇರುತ್ತೆ ಅದು. ಎರಡು ಬೀಜ ಇರುತ್ತೆ ಅದ್ರ ಒಳಗಡೆ, ಹಣ್ಣಿನ ಒಳಗಡೆ ಎರಡು ಬೀಜ ಇರುತ್ತೆ.
ಹಾ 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 ಹಾ
ತುಂಬಾ ಚೆನ್ನಾಗಿರುತ್ತೆ ಅದು ಹಣ್ಣು ತಿನ್ಲಿಕ್ಕೆ.
ಇದ್ರೊಳಗೆ ಅದೆಲ್ಲ ಮಾಡ್ಬೋದು ನಾವು.
ಹಾ, ಮಾಡ್ಬೋದು. ಹಾ, ಆ, ಇದು ಇದರಲ್ಲೂ ತಂಬುಳಿ ಚಟ್ನಿ ಮಾಡ್ಬೋದು ಹೂವಲ್ಲಿ.
ಓ ಹೋ, ಹೂವಲ್ಲ? ಓ
ಆಮೇಲೆ ಇದನ್ನ ಬಳಸೋದ್ರಿಂದ ಬ್ಲಡ್ ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್ ಓ ಹೋ ಹೋ ಹೋ.
ಲೇಹ ಮಾಡ್ತಾರೆ ಇದ್ರದ್ದು. ಹಾ, ಈ ಹೂವನ್ನು ಬಳಸಿ ಡ್ರೈ ಫ್ರೂಟ್ಸು ಇದನ್ನೆಲ್ಲ ಹಾಕಿ ಆ, ಲೇಹ ಮಾಡ್ತಾರೆ. ಆ, ತುಂಬ ಕಮ್ಮಿ ಇದ್ದವರಿಗೆ ತುಂಬಾ ಹೆಲ್ಪ್ ಆಗುತ್ತೆ, ತುಂಬಾ ಹೆಲ್ಪ್ ಆಗುತ್ತೆ.
ರಕ್ತ ಕಮ್ಮಿ ಇದ್ದವರಿಗೆ ಇದು ತುಂಬಾ ಹೆಲ್ಪ್ ಆಗತ್ತೆ. ನೋಡಿ, ಪೊಮೊಗ್ರನೇಟ್ ತಿನ್ಬೇಕು ಅಂತ ಎಲ್ಲ ಇರತ್ತೆ.
ತುಂಬಾ ಚ ಹಾ
ರಕ್ತ ಕಮ್ಮಿ ಇದ್ರೆ ದಾಳಿಂಬೆ ಹಣ್ಣು ತಿನ್ಬೇಕು, ಇನ್ನು ತುಂಬಾ ಎಲ್ಲ ಏನೇನೋ ಹೇಳ್ತಾರೆ. ಇದು ಯಾರಿಗೂ ಗೊತ್ತಿರಲ್ಲ, ಸುಮ್ನೆ ಶೋ ಅಂತ ಹೇಳಿ ಮನೆ ಮುಂದೆ ಇರತ್ತೆ. ತುಂಬಾ ಜನದ ಮನೆ ಮುಂದೆ, ಹಳ್ಳಿಗಳಲ್ಲಿ ಮಾತ್ರ ಅಲ್ಲ, ಸಿಟಿಯಲ್ಲೂ ಕೂಡ ತುಂಬಾ ಜನ ಮನೇಲಿ ಇರತ್ತೆ.
ಸಿಟಿಯಲ್ಲಿ ಸಿಟಿಯಲ್ಲಿ ಬೆಳೆ ಬೆಳೆಯ ಗಿಡ ಅಲ್ಲ ಇದು, ಇದು ಕಾಡಲ್ಲಿ ಇರೋದು.
ಅಲ್ಲ, ಕಾಣದಿರುತ್ತೆ. ಬಟ್ ಈ ನಡುವೆ ಸಿಟಿಯಲ್ಲೂ ಕೂಡ ಏನು ಶೋಗೆ ಅಂತ ಹೇಳ್ಬಿಟ್ಟು ಇಟ್ಕೊಂಡಿರ್ತಾರೆ.
ಹಾ, ಕಾಡಲ್ಲಿ. ಹಾ, ಶೋಗೆ. ಹಾ,
ಇದ್ರಲ್ಲೂ ಹೆಲ್ತ್ ಬೆನಿಫಿಟ್ಸ್ ತುಂಬಾನೇ ಇದೆ. ಆ ನಮ್ಮ ಸುತ್ತಮುತ್ತಲು ನಮ್ಮ ಸರೌಂಡಿಂಗ್ ಅಲ್ಲೇನೆ ತುಂಬಾ ಇರುತ್ತೆ, ಬಟ್ ಅದು ನಮಗೆ ಗೊತ್ತಾಗಿರಲ್ಲ. ಇನ್ನು ಮುಂದೆ ಆ ಪ್ರಯತ್ನನ ನಾನ್ ಮಾಡ್ತೀನಿ. ಅಮ್ಮನಿಗೆ ಎಷ್ಟು ಎಷ್ಟು ಇದ್ರ ಬಗ್ಗೆ ಮಾಹಿತಿ ಇದೆಯೋ ಅದನ್ನೆಲ್ಲ ಖಂಡಿತ ನಿಮ್ ನಾನ್ ನಿಮ್ಗಳಿಗೆ ಹೇಳುವಂತ ಪ್ರಯತ್ನಗಳು ನಮ್ಮ Raghu's kitchen ಚಾನೆಲ್ ನಲ್ಲಿ ಆಗ್ತಾ ಹೋಗುತ್ತೆ. ಆ, ಇನ್ನು ಯಾರು ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇನ್ನು ಇದೇ ತರ ಹೆಚ್ಚಿನ ಇಂಟ್ರೆಸ್ಟಿಂಗ್ ಎಪಿಸೋಡ್ಸ್ಗಳು ಕಾದಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಅಮ್ಮನ ಹತ್ರ ಈ ತರ ಹಲವಾರು ಮನೆ ಮದ್ದುಗಳಿದೆ ಅಲ್ವಾ ಅಮ್ಮ?
ಇದೆ,
ಮುಂಬರುವ ದಿನಗಳಲ್ಲಿ ನಮ್ಗೆ ಹೇಳ್ಕೊಡ್ತಾರೆ. ನೀವು ಒಂದಿನ ನಮ್ಮ ಸ್ಟುಡಿಯೋಗೂ ಕೂಡ ನೀವು ಬರ್ಬೇಕು, Raghu's Kitchen ನಲ್ಲಿ ಆ, ಅಲ್ಲೂ ಕೂಡ ಬಂದು ಬಂದು ಹೇಳ್ಕೊಡ್ಬೇಕಂತ ಕೇಳ್ಕೊಳ್ತೀವಿ.
ಬರ್ತೀನಿ.
ಎಸ್ ನೋಡಿ,
ಇದು ಈಗ ಆಗ್ ಆಯ್- ಆಯ್ತು kashaya.
ಹಾ
ಇದನ್ನು ಗ್ಯಾಸ್ ಆಫ್ ಮಾಡ್ಲಾ?
ಹಾ ಆಗಿದೆ ಅದು.
ಆಗಿದೆ ಆಗಿದೆ, ಸಾಕು.
ಅಮ್ಮ ಇವಾಗ ಇದನ್ನ ಸೋಸ್ಕೋಬೇಕಮ್ಮ.
ಈಗ ಹಾ ಸೋಸ್ಬೇಕು, ಅಂದ್ರೆ ಕಸ ಇರುತ್ತಲ್ಲ, ಸೋಸ್ಬೇಕು.
ಹಾ ಹಾ ಹಾ.
ಈಗ ಇದು ಸ್ವಲ್ಪ ಆರ್ಬೇಕು, ಹಾಲು ಹಾಕ್ಬಿಟ್ಟಿದ್ರೆ ಆರಿದ್ಮೇಲೆ ಹಾಲು ಒಡೆದೋಗ್ ಹಾಲು ಒಡೆದೋಗುತ್ತೆ
ಆರಿದ್ಮೇಲೆ ಹಾಲಾಕ್ಬೇಕು, ಇಲ್ಲ ಅಂದ್ರೆ ಒಡೆದೋಗ್ಬಿಡತ್ತಾ? ಓಕೆ ಅಮ್ಮ. ಆಮೇಲೆ ಇನ್ನೊಂದು ಇವಾಗ ನೋಡಿ, ನನ್ಗೆ ಇವಾಗ ನೆನಪಾಯ್ತು. ಇವಾಗ ನೀವು ಬರೀ ಸಿಪ್ಪೆ ತೆಗ್ದ್ಬಿಟ್ಟು ಅದ್ರೊಳಗೆ ನೀವು kashaya ಮಾಡಿದೀರಾ. ನಾವು ಹೆಚ್ಚಾಗಿ ತುಂಬಾ ತರಕಾರಿಗಳನ್ನು ಯೂಸ್ ಮಾಡ್ಬೇಕಾದ್ರೆ ಸಿಪ್ಪೆನ ತೆಗಿತಾರೆ. ಇವಾಗ ಹೆಚ್ಚಾಗಿ ಎಲ್ಲರೂ ಸಿಪ್ಪೆ ತೆಗೆದ್ಬಿಟ್ಟು ತರಕಾರಿ ನೀಟಾಗಿ ಅವರಿಗೆ ನೋಡೋದಕ್ಕೆ ಚಂದ ಕಾಣಿಸ್ಬೇಕು.
ನೋಡೋದಕ್ಕೆ.
ಹಾಗಾಗಿ ಸಿಪ್ಪೆ ಹಾಕಿ ನಾವು ತರಕಾರಿ ಮಾಡ್ಬೇಕಾ, ಸಿಪ್ಪೆ ರಹಿತ?
ಅಂದ್ರೆ ಕೆಲವೊಂದು ತರಕಾರಿ ಸಿಪ್ಪೆ ಹಾಕಿ ಮಾಡ್ಬೇಕು, ಕೆಲವೊಂದು ತರಕಾರಿ ಸಿಪ್ಪೆ ತೆಗೆದು ಮಾಡ್ಬೇಕು.
ಹ್ಮ್ ಇವಾಗ ಹೀರೆಕಾಯಿ, ಹೀರೆಕಾಯಿನ ಸಿಪ್ಪೆ ತೆಗಿಬೇಕು ಕ್ಲೀನ್ ಆಗಿ,
ಹೀರೆಕಾಯಿ ಸಿಪ್ಪೆ ತೆಗಿಬೇಕು. ಹಾ, ತೆಗಿಬೇಕು ಅಂದ್ರೆ ಫುಲ್ ಇದ್ ಮಾಡ್ಬಾರ್ದು, ಅದ್ರಲ್ಲಿ ಒಂಥರ ದಾರದ ನಾರು ಇರುತ್ತಲ್ಲ, ಅದಷ್ಟೇ ತೆಗಿಬೇಕು.
ನಾರಿರತ್ತಲ್ಲ ಅದಷ್ಟೇ ತೆಗಿಬೇಕು. ಮೂಲಂಗಿಯಲ್ಲಿ
ಮೂಲಂಗಿಯಲ್ಲಿ ಸಿಪ್ಪೆ ತೆಗಿಬಾರ್ದು, ಕ್ಲೀನಾಗಿ ತೊಳೆದು ಅದನ್ನ ಇದು ಮಾಡ್ಬೇಕು.
ತೆಗಿಬಾರ್ದು. ಹಾ, ಕ್ಯಾರೆಟ್.
ಕ್ಯಾರೆಟ್ ಅಷ್ಟೇ ಕ್ಲೀನಾಗಿ ತೊಳೆದು ಬಳಸ್ಬೇಕು.
ಹಾ ಹಾ ಯಾಕಂದ್ರೆ ನಾ ಇದೊಂದು ಹೇಳ್ಬೇಕು, ಯಾಕಂದ್ರೆ ಎಲ್ಲರೂ ಏನ್ ಮಾಡ್ತಾರೆ, ಸಿಪ್ಪೆನೆಲ್ಲ ತೆಗೆದ್ಬಿಟ್ಟು ಹಾಕ್ತಾರೆ. ಆಕ್ಚುಲಿ ಸತ್ವ ಇರೋದು ಸ- ಸಿಪ್ಪೆಯಲ್ಲೇನೆ.
ಸಿಪ್ ಸಿಪ್ಪೆನಲ್ಲಿ
ಸೊ ಹಾಗಾಗಿ ಸಿಪ್ಪೆನ ತ- ಅಂದ್ರೆ ಇವಾಗೆಲ್ಲ ಹೈಬ್ರಿಡ್ ಕೆಮಿಕಲ್ ಎಲ್ಲ ಹಾಕಿರ್ತಾರೆ ಅಂತ ಹೇಳ್ಬಿಟ್ಟು ಸಿಪ್ಪೆ ತೆಗಿತಾರೆ. ಆಕ್ಚುಲಿ ಒಂದ್ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಕ್ಲೀನ್ ಆಗಿ ನೀರಲ್ಲಿ ತೊಳೆದ್ಬಿಟ್ಟು ಹಂಗೇನೆ ಯೂಸ್ ಮಾಡಬಹುದು.
ಕ್ಲೀನಾಗಿ ತೊಳೆದು ಹಾ ಯೂಸ್ ಮಾಡ್ಬೋದು.
ಯಾಕಂದ್ರೆ ಇಲ್ಲಿ ನೋಡಿ, ನಾವು ಬರೀ ಸಿಪ್ಪೆಯಲ್ಲಿ ನಾವು ಮಾಡಿದೀವಿ ಕ- kashaya. ಆಮೇಲೆ ಸೊಪ್ಪು ಸೋಸ್ಬೇಕಾದ್ರೂ ಅಷ್ಟೇ, ಕೆಲವೊಬ್ರು ಬರೀ ಸೊಪ್ಪು ತುದಿ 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 ಅಷ್ಟೇ ತೆಗಿತಾರೆ. ಆ ದಂಟ್ನೆಲ್ಲ ಹಾಗೇನೆ ಬಿಸಾಕ್ತಾರೆ.
ದಂಟು ಬಿಸಾಕ್ಬಾರ್ದು, ದಂಟು ಹಾ
ಹಾ, ದಂಟನ್ ಬಿಸಾಕ್ಬಾರ್ದು. ಆಕ್ಚುಲಿ ಸತ್ವಗಳಿರೋದು ದಂಟಲ್ಲೇ.
ದಂಟಲ್ಲಿ
ನಾನಂತೂ ತರಕಾರಿಯಲ್ಲಿ ಒಂದ್ ತರಕಾರಿನೂ ನಾ ಬಿಡಲ್ಲ, ದಂಟಲ್ಲೂ ಅಷ್ಟೇನೆ ಎಲ್ಲದನ್ನು ತಿಂತೀನಿ.
ಮನುಷ್ಯ ಏನೇನ್ ಇರುತ್ತೋ ಎಲ್ಲದನ್ನು ತಿನ್ಬೇಕು. ಆಮೇಲೆ ಕೆಲವೊಬ್ರಿಗೆ ತುಂಬಾ ಅಭ್ಯಾಸ ಇರುತ್ತೆ, ಊಟ ಮಾಡ್ಬೇಕಾದ್ರೆ ಎತ್ತಿ ಎತ್ತಿಡೋದು ಒಂದೈತಿ.
ಎತ್ತಿ ಎತ್ತಿ ಇಡೋದು.
ಇವಾಗ ಕೋಳಿ ಕೆದ್ರತ್ತಲ್ಲ, ಹಾಗೆಲ್ಲ ಊಟನ ಕೆದ್ರಿ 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 ಹೆಕ್ಕಿ ಒಂದೊಂದೊಂದೊಂದೊಂದೊಂದ್ ಎತ್ತಿಟ್ಬಿಟ್ಟು ಅದ್ರೊಳಗೆ ಏನಿರತ್ ಮಜಾ, ಎಲ್ಲ ತಿಂತಾ ಇರ್ಬೇಕು.
ನಮ್ಮ ಹಳ್ಳಿ ಭಾಷೆಯಲ್ಲಿ ಬಲಿ ಹಾಕೋದು ಅಂತೇಳಿ ಹೇಳ್ತಾರೆ.
ಆ <laughs>
ದೇ ದೇವಸ್ಥಾನದಲ್ಲಿ ಆ, ಜಾತ್ರೆ ಮಹೋತ್ಸವದಲ್ಲೆಲ್ಲ ಬಲಿ ಹಾಕೋದು ಅಂತ ಇದ್ ಮಾಡ್ತಾರಲ್ಲ, ಹಂಗೆ ಆ ತರ ಕೆಲವರು ಊಟದ ಶಿಸ್ತೆ ತುದಿ ಕೈಲಿ ಹಿಂಗ್ ತಿಂದ್ರು ಎದ್ದು ಹೋದ್ರು.
ಆ, ಆ, ಆ. ಆ.
ಅವ್ರ ಹೊಟ್ಟೆಲಿ ಏನ್ ಆಹಾರ ತಿಂತಾರೋ ಏನ್ ಬಿಡ್ತಾರೋ, ಅವ್ರಿಗೆ ಶಕ್ತಿ ಹೆಂಗ್ ಬರುತ್ತೋ ಒಂದು ಗೊತ್ತಾಗೋದಿಲ್ಲ.
ಅಲ್ವಾ?
ಒಬ್ಬೊಬ್ರು ಊಟ ಮಾಡೋದು ಆ ಬಾಳೆಲಿ ವೇಸ್ಟ್ ಮಾಡೋದು ಮತ್ತೊಬ್ರು ಯಾವ್ದೋ ಒಂದ್ ಬಡ ಕುಟುಂಬಕ್ಕೆ ಆಗತ್ತೆ.
ಹ್ಮ್ ಆಗತ್ತೆ.
ಹಾ,
ಹೌದ್ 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 ಹೌದ್. ದಯವಿಟ್ಟು ಯಾರು ಊಟನ ವೇಸ್ಟ್ ಮಾಡ್ಬೇಡಿ.
ಊಟ ವೇಸ್ಟ್ ಮಾಡ್ಬೇಡಿ,
ನಿಮ್ಗೆ ಎಷ್ಟ್ ಬೇಕೋ ಅಷ್ಟು ಊಟ ಮಾ ಊಟ ಹಾಕ್ಸ್ಕೊಂಡ್ ತಿನ್ನಿ ಎಲ್ಲರೂ ಹೊರಗಡೆ ಹೋದಾಗ. ಯಾಕಂದ್ರೆ ಈ ನಡುವೆ ನಾವು ಎಲ್ಲ ನಾವು ಸುಮಾರು ಕಡೆ ಓಡಾಡ್ತಾ ಇರ್ತೀವಿ, ಇವೆಂಟ್ ಗಳಿಗೆ ಹೋಗ್ತೀವಮ್ಮ, ತುಂಬಾ ಕಡೆ ಹೋಗ್ತಾ ಇರ್ತೀವಿ. ಕೆಲವೊಬ್ಬರನ್ನ ನಾವು ನೋಡಿದಾಗ ತುಂಬಾ ಬೇಜಾರಾಗತ್ತೆ. ನಮ್ಮ ಹತ್ರ ಬಂದು ಆ, ಊಟ ಮಾಡ್ಬೇಕು ಅಂತ ಹೇಳ್ತಾರೆ. ನಾವೆಲ್ಲೋ ಒಂದ್ ಕಡೆ ಕುತ್ಕೊಂಡಿರ್ತೀವಿ ಹೋಟೆಲ್ ಅಲ್ಲಿ, ಎಲ್ಲೋ ಒಂದ್ ಕಡೆ ಊಟ ಮಾಡ್ತಾ ಇರ್ತೀವಿ. ಅವಾಗ ಅವ್ರೇನು ಕೆಲವ್ರಿಗೆ ಏನು ಬೆ- ಬೇಕಾಗಿಲ್ಲ, ಏನು ಅಂತ ನಾವು ಕೇಳಿದಾಗ ಊಟ ಅಂತಾರೆ. ಸೊ ನಾವ್ ಎಷ್ಟೋ ಸಲಿ ಊಟ ಆ ಅಂತ ಹೇಳ್ಬಿಟ್ಟು ಹಿಂಗ್ ಮಾಡ್ಬಿಡ್ತೀವಿ. ಊಟನ ಸ್ವಲ್ಪ ಯೋಚನೆ ಮಾಡಿ ಎಷ್ಟ್ ಬೇಕು ಅಷ್ಟನ್ನ ಊಟ ಮಾಡಿ.
ಎಷ್ಟ್ ಬೇಕಷ್ಟು ಬಾಳೆಯಲ್ಲಿ ಬಿಡಬಾರ್ದು,
ಯಾಕಂದ್ರೆ ಊ- ಅಲ್ಲ, ಊಟ ಯಾವತ್ತೂ ಕೂಡ ವೇಸ್ಟ್ ಮಾಡ್ಬೋದು. ನಮ್ಮ ಡಾಕ್ಟರ್ ರಾಜ್ಕುಮಾರ್ ಸರ್ ಅವರು ಹೇಳ್ತಿದ್ರಂತೆ, ಒಂದು ಅಗಳು ಅನ್ನನೂ ಕೂಡ ಅವರು ತಟ್ಟೆಯಲ್ಲಿ ಬಿಡ್ತಿರ್ಲಿಲ್ವಂತೆ. ಸೊ ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ಅವ್ರನ್ನ ನಾವು ನಾವು ನೆನ್ಸ್ಕೊಳ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ಅನ್ನಕ್ಕಿರುವಂತ ಬೆಲೆ ಬೇರೆ ಯಾವುದಕ್ಕೂ ಇಲ್ಲ. ಆ ನಾವೆಲ್ಲ ಎಷ್ಟು ಕ- ಕಷ್ಟ ಪಡ್ತೀವಿ, ಎಷ್ಟೆಲ್ಲ ಸಂಪಾದನೆ ಮಾಡ್ತೀವಿ, ಏನ್ ಮಾಡಿದ್ರುನು ಸಂಪಾದನೆ ಮಾಡಿದ್ರುನು ನಾವು ದುಡ್ಡು ತಿನ್ಲಿಕ್ಕಾಗಲ್ಲ, ಅನ್ನನೇ ತಿನ್ಬೇಕು.
ಆಗೋದಿಲ್ಲ, ಅನ್ನನೇ ತಿನ್ಬೇಕು.
ಸೊ ಹಾಗಾಗಿ ಅನ್ನ
ಎಷ್ಟೇ ಕೋಟ್ಯಾಧಿಪತಿ ಆಗಿದ್ರು ಕೂಡ ಅವನು ಊಟ ಹೊಟ್ಟೆಗೆ ಆಹಾರನೇ ತಗೋಬೇಕು ಬಿಟ್ರೆ ದುಡ್ಡು ತಿನ್ಲಿಕ್ ಬರೋದಿಲ್ಲ.
ಹ್ಮ್ ಆಗಲ್ಲ.
ದುಡ್ಡು ತಿಂದು ಜೀವನ ಮಾಡೋರು ಯಾರು ಇಲ್ಲ.
ಸೊ ಯಾರು ಇಲ್ಲ. ಹಾಗಾಗಿ ಊಟಕ್ಕೆ ನಾವು ಒಂದ್ ರೆಸ್ಪೆಕ್ಟ್ ಕೊಡ್ಲೇಬೇಕು ಅಂತ ಹೇಳ್ತಾ, ಅಮ್ಮ ಇವಾಗ ಇದು ಆರಿದೆ, ಇದಕ್ಕೆ ಹಾಲು ಹಾಕೋಬೇಕಮ್ಮ ನಾವು.
ಕೊಡ್ಲೇಬೇಕು. ಇದು ಹಾರಿದೆ kashaya ರೆಡಿ ಆಗಿದೆ.
ಹಾ, ಓಕೆ,
ಹಾಲ್ ಹಾಲು ಹಾಕ್ಬೇಕು ಇದಕ್ಕೀಗ. ಅದೇ ಹೇಳಿದ್ನಲ್ಲ, ತುಂಬಾ ಬಿಸಿ ಇದ್ದಾಗ ಒಲೆಯಿಂದ ಇಳಿಸಿದ ತಕ್ಷಣ ಹಾಲು ಹಾಕ್ಬಿಟ್ರೆ ಹಾಲು ಒಡೆದು ಹೋಗ್ಬಿಡುತ್ತೆ.
ಹಾಕಿದ್ರೆ ಒಡೆದೋಗ್ಬಿಡತ್ತೆ. ಓ ಹೋ ಹೋ
ಸ್ವಲ್ಪ ಆರ್ಬೇಕು ಅದು, ಆರಿದ ನಂತರ ಹಾಲು ಹಾಕ್ಬೇಕು.
ಹ್ಮ್ ಹ್ಮ್ ಎಸ್. ಅಮ್ಮ ಇವಾಗ ಹರಳೆ ಬೇರಿನ kashaya ರೆಡಿ ಆಗಿದೆ.
ರೆಡಿಯಾಗಿದೆ
ಟೇಸ್ಟ್ ನೋಡೋದೊಂದು ಬಾಕಿ ಇದೆ.
ನೋಡಿ ಹೆಂಗಾಗಿದೆ ಅಂತ.
ನೆಂಟ್ರೆ, ಆರೋಗ್ಯಕರವಾದಂತಹ ಹರಳೆ ಬೇರಿನ kashaya, ಆಸಿಡಿಟಿಗೆ ಇದು ರಾಮಬಾಣ ಅಂತಾನೆ ಹೇಳ್ಬೋದು.
ರಾಮಬಾಣ
ಇದಿವಾಗ ಅಮ್ಮ ರೆಡಿ ಮಾಡ್ಕೊಟ್ಟಿದ್ದಾರೆ.
ಆಕ್ಚುಲ್ ಆಗಿ ಹೇಳ ಹೆಂಗಿದೆ ಅಂತ, ಆಮ್,
ಚೆನ್ನಾಗಿದ್ರು ಮಾತ್ರ ಹೇಳಿ.
ಬೋರ್ಮಿಟ ಇರತ್ತಲ್ಲ ಹಂಗಿದೆ ನಿಜವಾಗ್ಲು.
ಹಾ, thank you.
ಇದನ್ನ ಮಕ್ಳಿಗೆ ಕೊಟ್ರೆ ತುಂಬಾ ಖುಷಿ ಪಡ್ಕೊಂಡ್ ಕುಡಿತಾರೆ. ಹಾರ್ಲಿಕ್ಸ್ ಬೋರ್ಮಿಟ ಅಂತ ಏ- ಏನ್ ಸಿಗುತ್ತೋ ಹಾಗೆ ಇದೆ. ಇವಾಗ ನಾವ್ ಏನೋ ಇದ್ರೊಳಗೆ ಯಾವ್ದೋ ಬೇರ್ ಹಾಕಿದೀವಿ, ಆ, ಏನೋ ಔಷಧೀಯ ಪದಾರ್ಥ ಹಾಕಿದೀವಿ ಅಂತ ಅನಿಸ್ತಾನೆ ಇಲ್ಲ.
ಏನು ಗೊತ್ತಾಗ್ತಾ ಇಲ್ಲ.
ತುಂಬಾ ಚೆನ್ನಾಗಿದೆ. ಕಾಫಿ ಟೀ ಬದಲು ನೀವ್ ಹೇಳ್ದಂಗೆ ವಾರದಲ್ಲಿ ಎರಡು ದಿನ ಎಂತದ್ ಮಾಡ್ ಕುಡಿದ್ರೆ ಟೇಸ್ಟು ತುಂಬಾ ಚೆನ್ನಾಗಿದೆ, ಆ, ಆರೋಗ್ಯಕ್ಕೂ ತುಂಬಾ ಲಾಭದಾಯಕವಾಗಿದೆ. ನೀವು ಕುಡೀರಿ ಅಮ್ಮ, ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ನನ್ಗಂತೂ ಹಾರ್ಲಿಕ್ಸ್ ಕುಡ್ದಂಗೆ, ಹಾರ್ಲಿಕ್ಸ್ ಬೋರ್ಮಿಟಾ ಅದ್ ಕುಡ್ದಂಗೆ ಅನ್ಸ್ತಾ ಇದೆ. ನಿಮ್ ಮನೇಲಿ ನಿಮ್ ಮಕ್ಳಿಗೆ ಮಾಡ್ಕೊಟ್ರೆ ನಿಜವಾಗ್ಲೂ ಇಷ್ಟಪಡ್ತಾರೆ. ಆಮೇಲೆ ನೀವ್ ಹೇಳ್ದಂಗ್ ನೋಡಿ, ಸಕ್ಕರೆ ಹಾಕೋದಕ್ಕೂನು ಬೆಲ್ಲ ಹಾಕೋದಕ್ಕೂನು ತುಂಬಾನೇ ವ್ಯತ್ಯಾಸ ಇದೆ ಅಲ್ವಾ?
ಹೌದು ಹೌದು, ಆರೋಗ್ಯಕ್ಕೆ ಬೆಲ್ಲನೇ ಒಳ್ಳೇದು.
ಹ್ಮ್ ಹ್ಮ್ ಹ್ಮ್
ಅದೇ ಬೆಲ್ಲದಲ್ಲಿ ಒಂದು ಇದು ಅಂದ್ರೆ ಪ್ರಾಬ್ಲಮ್ ಅಂದ್ರೆ ಬಿಸಿ ಇದಕ್ಕೆ ಹಾಲು ಹಾಕ್ಬಾರ್ದು.
ಹ್ಮ್
ಬೆಲ್ಲದ kashaya ಕುದಿಸಿದ ತಕ್ಷಣ ಬಿಸಿ, ತುಂಬಾ ಬಿಸಿ ಇರ್ಬೇಕಿದ್ರೆ ಹಾಲು ಹಾಕ್ಬಾರ್ದು, ಹಾಲು ಹಾಳಾಗ್ಬಿಡುತ್ತೆ, ಒಡೆದು ಹೋಗುತ್ತೆ.
ಹ್ಮ್ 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 ಹಾಲು ಹಾಕ್ಬೇಕು. ಓಕೆ ಓಕೆ ಓಕೆ
ಅದೊಂದೇ ಇದು ಜಾಗೃತಿಯಾಗಿ ನೋಡ್ಕೊಂಡು ಹಾಲು ಹಾಕ್ಬೇಕು. ಅವಾಗ ಹಾಲು ವೇಸ್ಟ್, ಕಷಾಯನೂ ವೇಸ್ಟ್ ಆಗತ್ತೆ.
ಓಕೆ. ಹರಳೆ ಬೇರಿನ kashaya ಆ, ಹೇಗಾಗಿದೆ ಅಂತ ಹೇಳಿ ನಿಮ್ಮನೆಲ್ಲೂ ಟ್ರೈ ಮಾಡಿ, ನಿಮ್ಮ ಮಕ್ಳಿಗೂ ಕೂಡ ಕೊಡಿ. ಮಕ್ಕಳಂತಾನೆ ಅಲ್ಲ, ಮಕ್ಕಳಾಗಿರ್ಬೋದು, ನಿಮ್ಮ ಅತ್ತೆ ಮಾವ ಆಗಿರ್ಬೋದು, ನಿಮ್ಮ ತಾಯಿ ತಂದೆ ಆಗಿರ್ಬೋದು, ನೀವಾಗಿರ್ಬೋದು, ಎಲ್ಲರೂ ಇದನ್ನ ಕುಡಿದು ಹೇಗಾಗಿದೆ, ಆ, ಆಮೇಲೆ ಒಂದ್ ವಾರ ಅದ್ರ ಬಗ್ಗೆ ನೀವೊಂದು ಎಕ್ಸ್ಪೀರಿಯನ್ಸ್ ಮಾಡಿ ಆಮೇಲೆ ಬೇಕಾದ್ರೆ ಕಮೆಂಟ್ ಹಾಕಿ, ತೊಂದ್ರೆ ಇಲ್ಲ. ಯಾಕಂತ ಹೇಳಿದ್ರೆ acidity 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 whole life acidity ಅಲ್ಲೇ ಕಳೆದೋಗ್ತಾ ಇದೆ ಈ ಜಮಾನ. ಸೊ ಆಸಿಡಿಟಿ ಇಂದ ಮುಕ್ತರಾಗಬೇಕು ಅಂತ ಅಂದ್ರೆ ಹರಳೆ ಬೇರಿನ kashaya ಮಾಡ್ಕೊಂಡು ಕುಡೀರಿ. ಹರಳೆ ಬೇರಿನ kashaya ಹೇಗಾಯ್ತು ಅನ್ನೋದನ್ನ ಕಮೆಂಟ್ ಮುಖಾಂತರ ನಮ್ಗೆ ತಿಳಿಸಿ. ಇನ್ನು ಯಾರು ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಅತಿ ಹೆಚ್ಚಿನ ವಿಡಿಯೋಗಳು ಬೇಕು, ಅದರ ನೋಟಿಫಿಕೇಶನ್ಸ್ ಪಟ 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 ಸಿಗ್ತಾ ಇರ್ಬೇಕು ಅಂತ ಹೇಳಿದ್ರೆ ಬೆಲ್ ಐಕಾನ್ ಅನ್ನ ಒತ್ತಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.